ಈಗ ವಿಕ್ಟೋರಿಯಾ ಆಸ್ಪತ್ರೆಯ ಡಾಕ್ಟರ್ ಅವರಾಗಿರುವಂತಹ ಗಿರೀಶ್ ರೆಡ್ಡಿ ಅವರನ್ನ ಪ್ರಶ್ನೆ ಮಾಡುವುದಕ್ಕೆ ಈ ವರದಿ ಏನಿತ್ತು, ಆಶಾ ಪರ್ವೀನ್ ಅವರು ನೀಡಿರುವಂತಹ ವರದಿ ಏನಿದೆ, ಆಸ್ಪತ್ರೆಯ ಆಡಳಿತಾಧಿಕಾರಿಯಾಗಿರುವಂತಹ ಆಶಾ ಪರ್ವೀನ್ ಅವರು ಇಲ್ಲಿ ಆಗ್ತಿರುವಂತಹ ಎಲ್ಲ ಆರೋಪಗಳೇನಿವೆ, ಅಕ್ರಮಗಳೇನಿವೆ ಅದನ್ನ ಉಲ್ಲೇಖಿಸಿ ಒಂದು 31 ಪುಟಗಳ ವರದಿಯನ್ನ ಸಲ್ಲಿಸಿದ್ರು. ಆ ಒಂದು ವರದಿಯಲ್ಲೇ ಗಿರೀಶ್ ರೆಡ್ಡಿ ಅವರು ಮಾಡ್ತಾ ಇರುವಂತಹ ಅಕ್ರಮದ ಬಗ್ಗೆ ಕೂಡ ಉಲ್ಲೇಖ ಮಾಡಲಾಗಿತ್ತು. ಅದನ್ನ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ಹೋದಾಗ ಜನತಾ ಟಿವಿಯ ಪ್ರತಿನಿಧಿಗಳು ಅಲ್ಲಿ ಹೋದಾಗ ಈ ರೀತಿಯಾಗಿ ಅವರ ಮೇಲೆ ಧಮಕಿ ಹಾಕಿ ಅವರ ಮೇಲೆ ಈ ರೀತಿಯಾಗಿ ಎಗರಾಡಿ ಪೊಲೀಸರನ್ನೇ ಕರೆಸಿದ್ದಾರಂತೆ. ಆಶಾ ಪರ್ವೀನ್ ಸಲ್ಲಿಸಿದಂತಹ ವರದಿಯಲ್ಲಿ ಡಾಕ್ಟರ್ ಗಿರೀಶ್ ರೆಡ್ಡಿ ಮೇಲಿರುವಂತಹ ಆಪಾದನೆಗಳೇನು ಗೊತ್ತಾ ಅನ್ನೋದನ್ನ ನೋಡೋದಾದ್ರೆ, ವರದಿಯ 5-6 ಪುಟದಲ್ಲಿ ಗಿರೀಶ್ ರೆಡ್ಡಿ ಅವರ ಅಕ್ರಮದ ಉಲ್ಲೇಖವಾಗಿದೆ. 7ನೇ ಪ್ಯಾರಾದಲ್ಲಿ ಗಿರೀಶ್ ರೆಡ್ಡಿ ಅವರ ವಿರುದ್ಧದ ಆರೋಪವನ್ನ ಉಲ್ಲೇಖ ಮಾಡಲಾಗಿದೆ. ಇವರು ಫೋನ್ ಪೇ ಮೂಲಕ ನಗದು ವರ್ಗಾವಣೆ ಮಾಡಿಸಿಕೊಂಡಿರುವಂತಹ ಆರೋಪವನ್ನ ಈ ಒಂದು ಪುಟದಲ್ಲಿ ಏನು 5-6ನೇ ಪುಟದ 7ನೇ ಪ್ಯಾರಾದಲ್ಲಿ ಉಲ್ಲೇಖಿಸಲಾಗಿದೆ. ಆಶಾ ಪರ್ವೀನ್ ಅವರು ಸಲ್ಲಿಸಿರುವಂತಹ ಈ ಒಂದು 31 ಪುಟಗಳ ವರದಿಯ 5-6ನೇ ಪುಟದಲ್ಲಿ ಉಲ್ಲೇಖವಾಗಿರುವಂತದ್ದು. 7 ಪ್ರಕರಣಗಳಲ್ಲಿ ಒಟ್ಟಾಗಿ 1.25 ಲಕ್ಷ ಟ್ರಾನ್ಸ್ಫರ್ ಮಾಡಿರುವಂತಹ ಆಪಾದನೆ ಇವರ ಮೇಲೆ ಕೇಳಿ ಬರ್ತಾ ಇದೆ. 3 ತಿಂಗಳಿನಲ್ಲಿ ಇಷ್ಟೊಂದು ಹಣವನ್ನ ಇವರು ವರ್ಗಾವಣೆ ಮಾಡಿಸಿಕೊಂಡಿರುವಂತಹ ಆರೋಪ ಈಗ ಗಿರೀಶ್ ರೆಡ್ಡಿ ಅವರ ವಿರುದ್ಧ ಕೇಳಿ ಬರ್ತಾ ಇರುವಂತದ್ದು. ಏನು ತುಂಬಾ ದಿನಗಳು ಆಗಿಲ್ಲ, ಕೇವಲ 3 ತಿಂಗಳಿನಲ್ಲಿ ಇಷ್ಟೊಂದು ಅಂದ್ರೆ 1.25 ಲಕ್ಷ 7 ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇಷ್ಟು ಹಣವನ್ನ 3 ತಿಂಗಳಿನಲ್ಲಿ ಇವರು ವರ್ಗಾವಣೆ ಮಾಡಿಸಿಕೊಂಡಿರುವುದು ಈಗ ದೃಢವಾಗಿದೆ. ಕ್ಯಾತ್ ಲ್ಯಾಬ್ ನ ತಂತ್ರಜ್ಞೆಯಾಗಿರುವಂತಹ ಕುಮಾರಿ ಕಾವ್ಯ ಅವರ ಫೋನ್ ಪೇ ಮೂಲಕ ವರ್ಗಾವಣೆ ಮಾಡಿಸಿಕೊಳ್ಳಲಾಗಿದೆ. ಅಕ್ರಮವನ್ನ ಪತ್ತೆ ಮಾಡಿದ್ದಂತ ಆಶಾ ಪರ್ವೀನ್ ಅವರು ಈ ವಿಚಾರಣೆ ವೇಳೆ ಈ ರೀತಿಯಾಗಿ ಕೆಲವೊಂದಿಷ್ಟು ಮಾಹಿತಿಗಳು ಹೊರಬರ್ತಾ ಇದೆ. ಕ್ಯಾತ್ ಲ್ಯಾಬ್ ನ ತಂತ್ರಜ್ಞ ಆಗಿ ಕೆಲಸ ಮಾಡ್ತಿದ್ದಂತಹ ಕಾವ್ಯ ಏನಿದ್ದಾರೆ ಅವರು ಕೂಡ ಏನು ಕಂಪ್ಲೀಟ್ ಆಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ಲಿಲ್ಲ. ಗುತ್ತಿಗೆ ಆಧಾರದ ಮೇಲೆ ಅವರನ್ನ ತೆಗೆದುಕೊಳ್ಳಲಾಗಿದೆ. ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ವರ್ಕ್ ಮಾಡ್ತಾ ಇರುವಂತಹ ಇವರ ಅಕೌಂಟ್ಗೆ ಹಣ ಟ್ರಾನ್ಸ್ಫರ್ ಆಗಿರುವಂತದ್ದು. ವಿಚಾರಣೆ ವೇಳೆ ಕುಮಾರಿ ಕಾವ್ಯ ತಪ್ಪೊಪ್ಪಿಕೊಂಡಿದ್ದಾರೆ. ಇದರ ಬಗ್ಗೆ ನಾವು ಪ್ರಶ್ನೆ ಇದ್ರ ಬಗ್ಗೆ ಹೇಳಿದಾಗ, ಈ ಒಂದು ವರದಿಯನ್ನ ಸಲ್ಲಿಸಿದಾಗ ಅವರು ಮಾಡಿರುವಂತಹ ಈ ತಪ್ಪೇನಿದೆ ಇದನ್ನ ಅವರೇ ಸ್ವತಃ ಒಪ್ಪಿಕೊಂಡಿದ್ದಾರೆ. ಇದರ ಬಗ್ಗೆ ಸ್ಪಷ್ಟನೆ ಕೇಳಿದ್ರು ಇವರ ಬಳಿ ಉತ್ತರ ಕೊಡೋ ಬದಲು ಧಮಕಿ ಹಾಕ್ತಾರೆ ನಮ್ಮ ಜನತಾ ಟಿವಿಯ ಪ್ರತಿನಿಧಿಯ ಮೇಲೆ. ಡಾಕ್ಟರ್ ಗಿರೀಶ್ ರೆಡ್ಡಿ ಸೂಚನೆ ಮೇರೆಗೆ ಟ್ರಾನ್ಸ್ಫರ್ ಮಾಡಿದ್ದಾಗಿ ತಪ್ಪೊಪ್ಪಿಗೆಯನ್ನ ಇವರಾಗ್ಲೇ ಹೇಳಿಕೊಂಡಿರುವಂತದ್ದು, ತಪ್ಪೊಪ್ಪಿಗೆ ಮಾಡಿಕೊಂಡಿದ್ದಾರೆ ಇವರು. ಇದರ ಬಗ್ಗೆ ತಾವೇ ತಪ್ಪೊಪ್ಪಿಗೆ ಮಾಡಿರುವಂತಹ ಕಾರಣ ಇದನ್ನ ಪ್ರಶ್ನೆ ಮಾಡಿದ್ರು ಕೂಡ ಈ ರೀತಿಯಾಗಿ ಧಮಕಿ ಹಾಕ್ತಿದ್ದಾರೆ. ಕಾವ್ಯ ಹೇಳಿಕೆ ಹಿನ್ನೆಲೆಯಲ್ಲಿ ಗಿರೀಶ್ ರೆಡ್ಡಿಯ ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ವಿಚಾರಣೆಯನ್ನ ಈಗಾಗಲೇ ಮಾಡಲಾಗಿದೆ. ಗಿರೀಶ್ ಅವರ ಏನು ಗಿರೀಶ್ ಅವರ ವಿಚಾರಣೆಯನ್ನ ಈಗಾಗಲೇ ಮಾಡಿರುವಂತದ್ದು. ಕಾವ್ಯ ಅವರು ಏನು ಹೇಳಿಕೆಯನ್ನ ನೀಡಿದ್ರು, ತಪ್ಪೊಪ್ಪಿಗೆಯನ್ನ ಮಾಡಿಕೊಂಡಿದ್ರು. ಈ ಒಂದು ಹೇಳಿಕೆಯ ಹಿನ್ನೆಲೆಯಲ್ಲಿ ಗಿರೀಶ್ ರೆಡ್ಡಿ ಅವರ ವಿಚಾರಣೆ ನಡೆದಿರುವಂತದ್ದು. ವಿಚಾರಣೆಯಲ್ಲಿ ಸ್ವಯಂ ತಪ್ಪೊಪ್ಪಿಕೊಂಡ ಡಾಕ್ಟರ್ ಗಿರೀಶ್ ರೆಡ್ಡಿ. ಒಂದು ಕಡೆ ಕಾವ್ಯ ಕುಮಾರಿ ಕಾವ್ಯ ಅವರು ಕೂಡ ತಮ್ಮ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ಇನ್ನೊಂದು ಕಡೆ ವಿಚಾರಣೆಯನ್ನ ನಡೆಸಿತ್ತು. ಅದರ ಆಧಾರದ ಮೇಲೆ ಹೇಳೋದಾದ್ರೆ ಇದೊಂದು ಕಡೆ ಡಾಕ್ಟರ್ ಗಿರೀಶ್ ರೆಡ್ಡಿ ಅವರು ಕೂಡ ತಾವು ಮಾಡಿರುವಂತ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ಮಾಡಿದ್ದು ತಪ್ಪಾಯ್ತು ಅಂತ ಹೇಳಿ ಡಾಕ್ಟರ್ ಗಿರೀಶ್ ರೆಡ್ಡಿ ಅವರು ತಮ್ಮ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ಈ ಒಂದು ವರದಿ ಆಶಾ ಫರ್ವಿನ್ ಅವರು ಏನು ಸಲ್ಲಿಸಿದ್ರು, 31 ಪುಟಗಳ ವರದಿ ಏನಿತ್ತು, ಆ ಒಂದು ವರದಿಯಲ್ಲಿ ಗಿರೀಶ್ ರೆಡ್ಡಿ ಅವರ ಮೇಲೆ ಇರುವಂತ ಆಪಾದನೆಗಳೇನು ಗೊತ್ತಾ? ಹಾಗಾದ್ರೆ ಈ ಒಂದು ವರದಿಯ 5-6ನೇ ಪುಟದಲ್ಲಿ ಗಿರೀಶ್ ರೆಡ್ಡಿ ಅವರ ಮೇಲೆ 7ನೇ ಪ್ಯಾರಾದಲ್ಲಿ ಅವರ ವಿರುದ್ಧ ಕೆಲವೊಂದಿಷ್ಟು ಆರೋಪಗಳನ್ನ ಉಲ್ಲೇಖ ಮಾಡಲಾಗಿದೆ. ಇಲ್ಲಿ ಈ ಒಂದು ಸಂಸ್ಥೆ ವಿಕ್ಟೋರಿಯಾ ಏನಿದೆ, ಆ ಒಂದು ಸಂಸ್ಥೆಯ ಕ್ಯಾತ್ ಲ್ಯಾಬ್ ನಲ್ಲಿ ಮೂತ್ರಪಿಂಡ ವೈಫಲ್ಯದಿಂದ ಬಳಲ್ತಾ ಇರುವಂತಹ ರೋಗಿಗಳಿಗೆ ಆಂಜಿಯೋಪ್ಲಾಸ್ಟಿ ಮತ್ತು ಇದನ್ನ ಮಾಡ್ಲಾಗ್ತಿತ್ತು. ಆದ್ರೆ ಈ ಒಂದು ಸದರಿ ಪ್ರಕ್ರಿಯೆಯನ್ನ ಮಾಡೋದಕ್ಕೆ ಒಳರೋಗಿಯನ್ನ ಏನು ದಾಖಲು ಮಾಡಿಕೊಂಡಿರುವಂತ ಈ ಸಮಯದಲ್ಲಿ ಕೆಲವೊಂದಿಷ್ಟು ಅಕ್ರಮಗಳು ಇಲ್ಲಿ ನಡೆದಿರುವಂತದ್ದು. ಇಲ್ಲಿ ಸಂಬಂಧಪಟ್ಟ ವಿಭಾಗ ಏನಿದೆ, ಆ ಒಂದು ವಿಭಾಗದ ವೈದ್ಯರಾಗಿರುವಂತ ಗಿರೀಶ್ ರೆಡ್ಡಿ ಅವರು ಈ ಒಂದು ಪ್ರೊಸೀಜರ್ ಚಾರ್ಜಸ್ ಅಂತ ಹೇಳಿ ಒಟ್ಟು ಮೊತ್ತ 3,130 ರೂಪಾಯಿಗಳನ್ನ ಮಾತ್ರ ಸಂಸ್ಥೆಗೆ ಪಾವತಿಸ್ತಾ ಇದ್ರಂತೆ. ಆದ್ರೆ ಉಳಿದಿರೋ ಹಣವನ್ನ 20,000 ರೂಪಾಯಿಯನ್ನ ಎಕ್ಸ್ಟ್ರಾ ಈಗ ಅಲ್ಲಿ ಬರುವಂತ ರೋಗಿಗಳಿಂದ ಇವರು ಪೀಕ್ತಾ ಇದ್ರು ಅನ್ನುವಂತ ಮಾಹಿತಿ ಬರ್ತಾ ಇದೆ. ಎಕ್ಸ್ಟ್ರಾ ಹಣವನ್ನ ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಂತ ಏನು ಲ್ಯಾಬ್ ಟೆಕ್ನಿಷಿಯನ್ ಏನಿದ್ರು ಕಾವ್ಯ ಕುಮಾರಿ ಕಾವ್ಯ ಅನ್ನುವಂಥವ್ರು, ಅವರ ಫೋನ್ ಪೇಗೆ ಟ್ರಾನ್ಸ್ಫರ್ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಈಗ ಬರ್ತಾ ಇದೆ. ಇಲ್ಲಿವರೆಗೂ ಒಟ್ಟಾರೆ 7 ಪ್ರಕರಣಗಳು, ಅಂದ್ರೆ 7 ರೋಗಿಗಳಿಂದ 7 ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ 1.25 ಲಕ್ಷವನ್ನ ಟ್ರಾನ್ಸ್ಫರ್ ಮಾಡಿಸಿಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇಲ್ಲಿ ಪ್ರೊಸೀಜರ್ ಚಾರ್ಜಸ್ ಅನ್ನ ಬಿಟ್ಟು ಇವರು ಎಕ್ಸ್ಟ್ರಾ ದುಡ್ಡನ್ನ ಈ ರೀತಿಯಾಗಿ ಫೋನ್ ಪೇ ಮೂಲಕ ಟ್ರಾನ್ಸ್ಫರ್ ಮಾಡಿಸಿಕೊಂಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಕೇವಲ 3 ತಿಂಗಳಿನಲ್ಲಿ ಇಷ್ಟೊಂದು ಹಣ ವರ್ಗಾವಣೆ ಮಾಡಿಸಿಕೊಂಡಿರುವುದು ಈಗ ದೃಢವಾಗಿರುವಂತದ್ದು. ಕ್ಯಾತ್ ಲ್ಯಾಬ್ ನ ತಂತ್ರಜ್ಞ ಆಗಿರುವಂತ ಕುಮಾರಿ ಕಾವ್ಯ ಅವರ ಫೋನ್ ಪೇಗೆ ಈ ಹಣವನ್ನ ವರ್ಗಾವಣೆ ಮಾಡಿರುವಂತ ಅಕ್ರಮ ಈಗ ಪತ್ತೆಯಾಗಿದೆ. ಈ ಒಂದು ಉಲ್ಲೇಖ ಮಾಡಲಾಗಿತ್ತು ಈ ಒಂದು ವರದಿಯಲ್ಲಿ. ಈ ಒಂದು ವಿಚಾರಣೆ ಕೂಡ ನಡೆದಿದೆ. ಇದರಲ್ಲಿ ಕುಮಾರಿ ಕಾವ್ಯ ಕೂಡ ತಪ್ಪೊಪ್ಪಿಕೊಂಡಿದ್ದಾರೆ, ಗಿರೀಶ್ ರೆಡ್ಡಿ ಕೂಡ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ ಈ ಒಂದು ವಿಚಾರಣೆಯ ವೇಳೆ.